ನಮಸ್ಕಾರಗಳು. ಇಂದು ನಾವು ಕ್ರಿಯಾಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಿಯೆ ಎಂದರೆ ಕೆಲಸ. ಕ್ರಿಯೆಯ ಅರ್ಥವನ್ನು ಸಂಪೂರ್ಣವಾಗಿ ಕೊಡುವ ಪದಗಳಿಗೆ ಕ್ರಿಯಾಪದ ಎನ್ನುತ್ತಾರೆ. ಉದಾಹರಣೆಗಳನ್ನು ನೋಡೋಣ. ತಾಯಿಯು ಅಡಿಗೆಯನ್ನು ಮಾಡುತ್ತಾಳೆ. ತಂದೆಯು ಕೆಲಸವನ್ನು ಮಾಡಿದನು. ಅವನು ಊಟವನ್ನು ಮಾಡುವನು. ದೇವರು ಒಳ್ಳೆಯದನ್ನು ಮಾಡಲಿ. ಹೀಗೆ ಮಾಡುತ್ತಾನೆ, ಮಾಡಿದನು, ಮಾಡುವನು, ಮಾಡಲಿ ಇವು ಕ್ರಿಯಾಪದಗಳು. ಈ ಎಲ್ಲ ಕ್ರಿಯಾಪದಗಳಿಗೆ ಒಂದು ಮೂಲ ಪದ ಇದೆ, ಅದೇ ಮಾಡು. ಈ ಮಾಡು ಎನ್ನುವುದು ಧಾತು. ಹಾಗಾದರೆ ಧಾತು ಎಂದರೆ ಕ್ರಿಯಾಪದದ ಮೂಲ ರೂಪವೇ ಧಾತು ಅಥವಾ ಕ್ರಿಯಾ ಪ್ರಕೃತಿ ಎನ್ನುವರು. ಕ್ರಿಯಾಪದ ಆಗುವ ಬಗೆಯನ್ನು ತಿಳಿದುಕೊಳ್ಳೋಣ. ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಅಖ್ಯಾತ ಪ್ರತ್ಯಯ. ಅಂದರೆ ಧಾತು, ಕಾಲಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದ ಆಗುತ್ತದೆ. ಉದಾಹರಣೆಗೆ ಮಾಡು ಎನ್ನುವ ಧಾತು ಕಾಲಸೂಚಕ ಪ್ರತ್ಯಯ ಉತ್ತ ಸೇರಿ ಅದಕ್ಕೆ ಅಖ್ಯಾತ ಪ್ರತ್ಯಯ ಅಳೆ ಅದನ್ನು ಸೇರಿಸಿದರೆ ಕ್ರಿಯಾಪದ ಮಾಡುತ್ತಾಳೆ ಎನ್ನುವುದು ಪೂರ್ಣ ಕ್ರಿಯಾಪದ ಆಗುತ್ತದೆ. ಧಾತುವಿನ ಪ್ರಕಾರಗಳು ಎರಡು: ಮೂಲಧಾತು ಮತ್ತು ಸಾಧಿತ ಧಾತು. ಮೂಲಧಾತು ಸ್ವತಂತ್ರವಾದ ಧಾತುಗಳಿಗೆ ಮೂಲಧಾತು ಎನ್ನುತ್ತಾರೆ. ಉದಾಹರಣೆಗೆ ಸ್ವತಂತ್ರವಾಗಿ ಇರುವಂತಹ ಧಾತು ಪದಗಳು: ಮಾಡು, ತಿನ್ನು, ಹೋಗು, ಬರು, ಮಲಗು, ಏಳು, ನಡೆ, ನೋಡು, ಓಡು, ನಿಲ್ಲು, ಓದು, ಹೊಳೆ, ಬದುಕು, ಮುಗಿ, ತೂಗು, ಹಿಗ್ಗು, ನಡುಗು, ಮಿಂಚು, ಹಂಚು, ಹಂಚು, ಹಿಡಿ, ಕೊಡು, ಉಜ್ಜು, ದಾಟು, ಹುಟ್ಟು, ಮುಚ್ಚು, ಪಡೆ, ಕುಣಿ, ಕಾಣು, ಸುತ್ತು, ಒತ್ತು, ಎತ್ತು ಇತ್ಯಾದಿ. ಇವೆಲ್ಲವೂ ಮೂಲಧಾತುವಿನಲ್ಲಿ ಬರುವಂಥವು. ಎರಡನೇದಾಗಿ ಸಾಧಿತ ಧಾತು. ಪ್ರತ್ಯಯಗಳನ್ನು ಸೇರಿಸಿ ಪಡೆಯುವ ಧಾತುಗಳಿಗೆ ಸಾಧಿತ ಧಾತು ಎನ್ನುತ್ತಾರೆ. ಅಂದರೆ ಧಾತುಗಳಿಗೆ ಪ್ರತ್ಯಯಗಳು ಸೇರಿ ಆಗುವುದೇ ಸಾಧಿತ ಧಾತು. ಕನ್ನಡ ನಾಮ ಪ್ರಕೃತಿ, ಸಂಸ್ಕೃತ ನಾಮ ಪ್ರಕೃತಿ ಮತ್ತು ಅನುಕರಣವ್ಯಯ ಪದಗಳ ಮುಂದೆ ಪ್ರೇರಣಾರ್ಥಕ ಪ್ರತ್ಯಯ ಇಸು ಸೇರಿದಾಗ ಸಾಧಿತ ಧಾತುಗಳು ಉಂಟಾಗುತ್ತವೆ. ಹಾಗೆ ಅವನ್ನ ವಾಕ್ಯಗಳ ಮೂಲಕ ನೋಡೋಣ.
ನಾಮ ಪ್ರಕೃತಿ ಅಂದರೆ ಕನ್ನಡ ನಾಮ ಪ್ರಕೃತಿಯಾದಂಥ ಕನ್ನಡ ಪದ ಕನ್ನಡ, ಅದಕ್ಕೆ ಪ್ರೇರಣಾ ಪ್ರತ್ಯಯ ಇಸುವನ್ನು ಸೇರಿಸಿದಾಗ ಕನ್ನಡಿಸು, ಇದು ಧಾತುವಾಯಿತು. ಹಾಗೆ ಅದನ್ನು ಕನ್ನಡಿಸಿದನು ಎಂದರೆ ಕ್ರಿಯಾಪದವಾಯಿತು. ಹಾಗೆ ಕನ್ನಡ ನಾಮ ಪ್ರಕೃತಿಯಲ್ಲಿ ಇನ್ನೊಂದು ಅಬ್ಬರ, ಅದಕ್ಕೆ ಇಸು ಪ್ರೇರಣಾ ಪ್ರತ್ಯಯ ಸೇರಿಸಿದರೆ ಅದು ಅಬ್ಬರಿಸು ಎನ್ನುವಂಥ ಧಾತುವಾಯಿತು. ಹಾಗೆ ಅಬ್ಬರಿಸುವನು, ಇದು ಕ್ರಿಯಾಪದವಾಯಿತು. ಹಾಗೆ ಸಂಸ್ಕೃತ ನಾಮ ಪ್ರಕೃತಿ ದುಃಖ, ಅದಕ್ಕೆ ಪ್ರತ್ಯಯ ಸೇರಿಸಿದರೆ ಇಸು, ಅದು ಧಾತು ದುಃಖಿಸು ಆಯಿತು. ಹಾಗೆ ದುಃಖಿಸುತ್ತಾನೆ, ಇದು ಕ್ರಿಯಾಪದ. ಹಾಗೆ ಅನುಕರಣಾವ್ಯಯ, ಅನುಕರಣಾವ್ಯಯದ ಮೇಲೆ ಪ್ರತ್ಯಯ ಸೇರಿದಾಗ ಆಗುವಂಥದ್ದು ದಗದಗ, ಅದಕ್ಕೆ ಇಸು ಪ್ರತ್ಯಯ ಸೇರಿಸಿದಾಗ ದಗದಗಿಸು ಎನ್ನುವಂಥ ಧಾತು ದೊರೆಯಿತು. ಹಾಗೆ ದಗದಗಿಸುತ್ತಾನೆ, ಇದು ಕ್ರಿಯಾಪದ. ಹಾಗೆ ಥಳಥಳಿಸು ಎನ್ನುವಂಥ ಅನುಕರಣವ್ಯಯಕ್ಕೆ ಇಸು ಪ್ರತ್ಯಯ ಸೇರಿದಾಗ ಥಳಥಳಿಸು ಧಾತು ದೊರೆಯಿತು. ಹಾಗೆ ಥಳಥಳಿಸುತ್ತಾನೆ, ಇದು ಕ್ರಿಯಾಪದವಾಯಿತು. ಹೀಗೆ ಸಾಧಿತ ಧಾತುಗಳು ಉಂಟಾಗುತ್ತವೆ. ಅದೇ ರೀತಿಯಾಗಿ ಕ್ರಿಯೆಯನ್ನಾಧರಿಸಿ ಧಾತುವನ್ನು ಮತ್ತೆ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ: ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು ಎಂದು. ಸಕರ್ಮಕ: ಕರ್ಮಪದವನ್ನು ಬಯಸುವ ಧಾತುಗಳಿಗೆ ಸಕರ್ಮಕ ಧಾತು ಎನ್ನುತ್ತಾರೆ. ಉದಾಹರಣೆಗೆ, ದೇವರು ಲೋಕವನ್ನು ರಕ್ಷಿಸುವನು. ಕ್ರಿಯಾಪದದ ಮೇಲೆ ನಾವು ಏನನ್ನು ಎಂದು ಪ್ರಶ್ನೆ ಮಾಡಿದರೆ ಕರ್ಮಪದ ದೊರೆಯುತ್ತದೆ. ಆ ಕರ್ಮಪದ ದೊರೆತರೆ ಅದನ್ನು ನಾವು ಸಕರ್ಮಕ ಧಾತು ಅಂತೇಳಿ ಕರೆಯುತ್ತೇವೆ. ಈಗ ದೇವರು ಲೋಕವನ್ನು ರಕ್ಷಿಸುವನು, ಈ ವಾಕ್ಯದಲ್ಲಿರುವಂಥ ಕ್ರಿಯಾಪದ ರಕ್ಷಿಸುವನು, ಅದಕ್ಕೆ ಏನನ್ನು ರಕ್ಷಿಸುವನು ಎಂದು ಪ್ರಶ್ನೆ ಮಾಡಿದರೆ ಲೋಕವನ್ನು ರಕ್ಷಿಸುವನು ಎನ್ನುವಂಥ ಕರ್ಮಪದ ದೊರೆಯುತ್ತದೆ. ಇದು ಸಕರ್ಮಕ ಧಾತು. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು. ಏನನ್ನು ಕಟ್ಟಿದರು? ಗುಡಿಯನ್ನು ಕಟ್ಟಿದರು. ಕರ್ಮಪದ ದೊರೆಯಿತು. ಆದ್ದರಿಂದ ಇದು ಸಕರ್ಮಕ ಧಾತು. ವಿದ್ಯಾರ್ಥಿಗಳು ಪಾಠವನ್ನು ಓದಿದರು. ಏನನ್ನು ಓದಿದರು? ಪಾಠವನ್ನು ಓದಿದರು. ಇದು ಸಕರ್ಮಕ ಧಾತು. ಹೀಗೆ ನಾವು ಕ್ರಿಯಾಪದದ ಮೇಲೆ ಏನನ್ನು ಎನ್ನುವಂಥ ಪ್ರಶ್ನೆ ಮಾಡಿದಾಗ ಕರ್ಮಪದ ದೊರೆತರೆ ಅದನ್ನು ಸಕರ್ಮಕ ಧಾತು ಎಂದು ಕರೆಯುತ್ತೇವೆ. ಎರಡನೇದಾಗಿ ಅಕರ್ಮಕ ಧಾತು. ಕರ್ಮಪದವನ್ನು ಬಯಸದೇ ಇರುವ ಧಾತುಗಳಿಗೆ ಅಕರ್ಮಕ ಧಾತು ಎನ್ನುತ್ತಾರೆ. ಉದಾಹರಣೆಗಳ ಮೂಲಕ ಅವುಗಳನ್ನು ತಿಳಿದುಕೊಳ್ಳೋಣ.
ನಾವು ಸಕರ್ಮಕ ಧಾತುವನ್ನು ಹೇಗೆ ಗುರುತಿಸಿದೆವೋ ಅದೇ ರೀತಿಯಾಗಿ ಕ್ರಿಯಾಪದದ ಮೇಲೆ ಏನನ್ನು ಎಂದು ಪ್ರಶ್ನೆ ಮಾಡಿದರೆ ಇದು ಸರಿಯಾದ ಕರ್ಮಪದ ದೊರೆಯದಿದ್ದರೆ ಅದನ್ನು ಅಕರ್ಮಕ ಧಾತು ಎಂದು ಕರೆಯುತ್ತಾರೆ. ಈಗ ಉದಾಹರಣೆಗಳನ್ನು ನೋಡೋಣ. ಕೂಸು ಮಲಗಿತು. ಈ ಕ್ರಿಯಾಪದದ ಮೇಲೆ ಏನನ್ನು ಎಂದು ಪ್ರಶ್ನೆ ಮಾಡೋಣ. ಏನನ್ನು ಮಲಗಿತು? ಏನನ್ನು ಮಲಗಿತು ಎಂದರೆ ಸರಿಯಾದ ವಾಕ್ಯ ಬರಲಿಲ್ಲ, ಕರ್ಮಪದ ದೊರೆಯಲಿಲ್ಲ, ಆದ್ದರಿಂದ ಇದು ಅಕರ್ಮಕ ಧಾತು. ರಾಮನು ಓಡಿದನು. ಏನನ್ನು ಓಡಿದನು? ಇಲ್ಲಿ ಕರ್ಮಪದ ದೊರೆಯಲಿಲ್ಲ, ಇದಕ್ಕೆ ಅಕರ್ಮಕ ಧಾತು ಎನ್ನುವರು. ಆಕಾಶ ಹೊಳೆಯುತ್ತದೆ. ಏನನ್ನು ಹೊಳೆಯುತ್ತದೆ? ಕರ್ಮಪದ ದೊರೆಯಲಿಲ್ಲ, ಆದ್ದರಿಂದ ಇವೆಲ್ಲವೂ ಅಕರ್ಮಕ ಧಾತುಗಳು. ಗೆ ಮಲಗಿತು, ಓಡಿದನು, ಹೊಳೆಯುತ್ತದೆ, ಬದುಕಿದನು, ಹುಟ್ಟಿತು ಇವೆಲ್ಲವೂ ಅಕರ್ಮಕ ಧಾತುಗಳಿಗೆ ಉದಾಹರಣೆಗಳಾಗಿವೆ. ಕ್ರಿಯಾಪದದ ಮೇಲೆ ಏನನ್ನು ಎಂದು ಪ್ರಶ್ನೆ ಮಾಡಿದಾಗ ಕರ್ಮಪದ ದೊರೆತರೆ ಅದು ಸಕರ್ಮಕ ಧಾತು ಎಂದು, ಕರ್ಮಪದ ದೊರೆಯದಿದ್ದರೆ ಅದು ಅಕರ್ಮಕ ಧಾತು ಎಂದು ಗುರುತಿಸಬೇಕು. ಈಗ ಅರ್ಥರೂಪದ ಕ್ರಿಯಾಪದಗಳು ಅಥವಾ ಕ್ರಿಯಾಪದದ ರೂಪಗಳು ಎಂದು ಕರೆಯುತ್ತೇವೆ. ಅವುಗಳಲ್ಲಿ ಮೂರು ವಿಧ: ವಿಧ್ಯರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದಗಳು, ಸಂಭಾವನಾರ್ಥಕ ಕ್ರಿಯಾಪದಗಳು. ಮೊದಲನೇದಾಗಿ ವಿಧ್ಯರ್ಥಕ ಕ್ರಿಯಾಪದದ ಬಗ್ಗೆ ತಿಳಿದುಕೊಳ್ಳೋಣ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳನ್ನು ವ್ಯಕ್ತಪಡಿಸುವ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ವಿಧ್ಯರ್ಥಕ ಕ್ರಿಯಾಪದಗಳು ಉಂಟಾಗುತ್ತವೆ. ಅಂದರೆ ಇಲ್ಲಿ ಧನಾತ್ಮಕ ಚಿಂತನೆಯನ್ನು ಹೊಂದಿರುವಂಥ ಪದಗಳಾಗಿರುತ್ತವೆ. ಅಂದರೆ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳನ್ನು ಹೊಂದಿರ್ತದೆ. ಆದ್ದರಿಂದ ಆ ಉದಾಹರಣೆಗಳ ಮೂಲಕವನ್ನು ತಿಳಿದುಕೊಳ್ಳೋಣ. ಮಾಡಲಿ, ಸಿಗಲಿ, ಒಳ್ಳೆಯದಾಗಲಿ, ಹಿಡಿಯಿರಿ, ಹೋಗೋಣ, ತಿಳಿಯಲಿ, ತಿಳಿಯೋಣ, ಮಾಡೋಣ, ನೋಡೋಣ ಇವು ಈ ರೀತಿ ಬಂದರೆ ಈ ಪದಗಳನ್ನು ನಾವು ವಿಧ್ಯರ್ಥಕ ಕ್ರಿಯಾಪದಗಳು ಎಂದು ಗುರುತಿಸಬೇಕು. ಎರಡನೆಯದಾಗಿ ನಿಷೇಧಾರ್ಥಕ ಕ್ರಿಯಾಪದಗಳು. ನಿಷೇಧಾರ್ಥಕ ಅಂದರೆ ಕ್ರಿಯೆಯು ನಡೆಯಲಿಲ್ಲ ಎಂಬರ್ಥ ತೋರುವ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳು ಉಂಟಾಗುತ್ತವೆ. ನಿಷೇಧಾರ್ಥಕ ಅಂದರೆ ಕೆಲಸ ನಡೆದಿಲ್ಲ, ಆಗಿಲ್ಲ ಎಂದು ಹೇಳುವಂಥ ಧಾತುಗಳು. ಆ ಕ್ರಿಯಾಪದಗಳಿಗೆ ನಾವು ನಿಷೇಧಾರ್ಥಕ ಕ್ರಿಯಾಪದಗಳು ಎಂದು ಕರೆಯುತ್ತೇವೆ. ಉದಾಹರಣೆಗಳನ್ನು ನೋಡೋಣ.
ನಡೆಯನು ಅಂದರೆ ನಡೆಯುವುದಿಲ್ಲ ಎನ್ನುವುದಕ್ಕೆ ನಡೆಯನು. ಸೇವಿಸರು, ಮಾಡೆವು, ಓದನು, ಸಿಕ್ಕದು, ತಿಳಿಯನು, ತಿಳಿಯರು, ನೆನೆಯರು, ಹುಟ್ಟನು, ಹೇಳನು, ಕೇಳದು, ಮಾಡರು. ಈ ರೀತಿ ಪದಗಳು ಬಂದರೆ ಅವುಗಳನ್ನು ನಿಷೇಧಾರ್ಥಕ ಕ್ರಿಯಾಪದಗಳು. ಅಂದರೆ ಮಾಡಿಲ್ಲ, ನಡೆದಿಲ್ಲ ಅಂತ ಹೇಳುವುದನ್ನು ಪದಗಳೇ ನಿಷೇಧಾರ್ಥಕ ಕ್ರಿಯಾಪದಗಳಾಗಿವೆ. ಮೂರನೇದಾಗಿ ಸಂಭಾವನಾರ್ಥಕ ಕ್ರಿಯಾಪದಗಳು. ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಸಂಭಾವನಾರ್ಥಕ ಕ್ರಿಯಾಪದಗಳು ಉಂಟಾಗುತ್ತವೆ. ಅಂದರೆ ಊಹೆ, ಕಲ್ಪನೆ ಅಥವಾ ಸಂಶಯದಿಂದ ಹೇಳುವಂಥ ಪದಗಳಾಗಿರುತ್ತವೆ. ಉದಾಹರಣೆಗಳನ್ನು ನೋಡೋಣ. ಬಾಳಿಯಾನು, ಹೋದಾನು, ಕಂಡೇವು, ತಿಳಿದಾನು, ಮಾಡಬಹುದು, ತಿಳಿಯಬಹುದು, ಬರಬಹುದು. ಈ ರೀತಿ ಊಹೆಯಿಂದ ಹೇಳುವಂಥ ಪದಗಳೇ ಸಂಭಾವನಾರ್ಥಕ ಕ್ರಿಯಾಪದಗಳು. ಈಗ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ತರಿ ಪ್ರಯೋಗ. ಕ್ರಿಯಾಪದಕ್ಕೆ ಕರ್ತರಿ ಪ್ರಯೋಗದಲ್ಲಿ ಕರ್ತೃವಿನ ಲಿಂಗ ವಚನಗಳು ಬರುತ್ತವೆ. ಅಂದರೆ ಕರ್ತೃಪದವನ್ನು ಪ್ರಧಾನವಾಗಿ ಬಳಸಿದರೆ ಕರ್ತರಿ ಪ್ರಯೋಗ ಎನ್ನುತ್ತಾರೆ. ಎರಡನೆಯದು ಕರ್ಮಣಿ ಪ್ರಯೋಗ. ಧಾತುಗಳಿಗೆ ಅಲ್ಪಡು ಎಂಬ ಪ್ರತ್ಯಯ ಸೇರಿ ಅದಕ್ಕೆ ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯಗಳಾಗುತ್ತವೆ. ಅಂದರೆ ಕರ್ಮಪದವನ್ನು ಪ್ರಧಾನವಾಗಿ ಬಳಸಿದರೆ ಕರ್ಮಣಿ ಪ್ರಯೋಗ ಎನ್ನುತ್ತಾರೆ. ಇವುಗಳನ್ನು ಕರ್ತರಿ ಪ್ರಯೋಗ ಮತ್ತು ಕರ್ಮಣಿ ಪ್ರಯೋಗಗಳನ್ನು ಉದಾಹರಣೆಯ ಮೂಲಕ ಗುರುತಿಸೋಣ. ಉದಾಹರಣೆ, ಕವಿಯು ಕಾವ್ಯವನ್ನು ಬರೆಯುತ್ತಾನೆ. ಇದು ಕರ್ತರಿ ಪ್ರಯೋಗ. ಅಂದರೆ ನೇರವಾಗಿ ಕರ್ತೃಪದ ಪ್ರಧಾನವಾಗಿರುತ್ತದೆ. ಅಂದರೆ ಕವಿಯು ಕಾವ್ಯವನ್ನು ಬರೆಯುತ್ತಾನೆ, ಇದು ಕರ್ತರಿ ಪ್ರಯೋಗ. ಹಾಗೆ ಅದೇ ವಾಕ್ಯವನ್ನು ಕರ್ಮಣಿ ಪ್ರಯೋಗ ಮಾಡಿದರೆ ಕವಿಯಿಂದ ಕಾವ್ಯವು ಬರೆಯಲ್ಪಡುತ್ತದೆ. ಅಂದರೆ ಅಲ್ಪಡು ಎನ್ನುವಂಥ ಪ್ರತ್ಯಯ ಇಲ್ಲಿ ಉಂಟಾದರೆ ಈ ವಾಕ್ಯವನ್ನು ನಾವು ಕರ್ಮಣಿ ಪ್ರಯೋಗ ಎನ್ನುತ್ತೇವೆ. ಹಾಗೆ ಇನ್ನೊಂದು ಉದಾಹರಣೆ ನೋಡೋಣ. ಅಣ್ಣ ಅನ್ನವನ್ನು ಉಂಡನು, ಇದು ಕರ್ತರಿ ಪ್ರಯೋಗ. ಅಣ್ಣನಿಂದ ಅನ್ನವು ಉಣ್ಣಲ್ಪಟ್ಟಿತು, ಅಲ್ಪಡು ಅನ್ನುವಂಥ ಪ್ರತ್ಯಯ ಬಂದಿರುವುದರಿಂದ ಇದು ಕರ್ಮಣಿ ಪ್ರಯೋಗ.
ಕೃಷ್ಣ ಕಾಳಿಂಗವನ್ನು ಮರ್ದಿಸಿದನು. ಇದು ಕರ್ತರಿ ಪ್ರಯೋಗ. ಕೃಷ್ಣನಿಂದ ಕಾಳಿಂಗವು ಮರ್ದಿಸಲ್ಪಟ್ಟಿತು. ಇದು ಕರ್ಮಣಿ ಪ್ರಯೋಗ. ಹೀಗೆ ವಾಕ್ಯ ನೇರವಾಗಿ ಕರ್ತೃ ಕರ್ಮ ಕ್ರಿಯಾಪದಗಳಿಂದ ಇದ್ದರೆ ಅದನ್ನು ಕರ್ತರಿ ಪ್ರಯೋಗ ಎಂದು, ಅಲ್ಪಡು ಎನ್ನುವಂಥ ಪ್ರತ್ಯಯ ಬಂದರೆ ಕರ್ಮಣಿ ಪ್ರಯೋಗ ಎಂದು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಧನ್ಯವಾದಗಳು.